ಮೊದಲನೇದಾಗಿ ಸಮಸ್ತ ರೈತ ಬಾಂಧವರಿಗೆ ಮತ್ತು ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ಸಾವಯವ ಕೃಷಿಯಲ್ಲಿ ಏನೇನು ಯಾವ್ಯಾವ ಘಟಕಗಳನ್ನ ಅಳವಡಿಸ್ಕೋಬೇಕು ಅಂತ ಅದ್ರ ಕುರಿತಂತೆ, ಸಾವಯವ ಕೃಷಿ ಕುರಿತಂತೆ ನಾನು ಮಾತಾಡೋದಕ್ಕೆ ಬಂದಿದ್ದೀನಿ. ಹಿಂದಿನ ಒಂದು ವಿಡಿಯೋದಲ್ಲೂ ಕೂಡ ನಿಮ್ಗೆ ನಾನು ಹಂಚ್ಕೊಂಡಿದ್ದೆ, ಸಾವಯವ ಕೃಷಿ ಯಾಕೆ ಮಾಡ್ಬೇಕು, ಇವತ್ತಿನ ಪರಿಸ್ಥಿತಿಯಲ್ಲಿ ಏನ್ ಆಗ್ತಾ ಇದೆ, ಅದಕ್ಕೋಸ್ಕರ ಸಾವಯವ ಕೃಷಿಗೆ ಹೋಗೋದ್ರಿಂದ ನಮಗೆ ಆಗ್ತಕ್ಕಂಥ ಲಾಭಗಳು ಅದರ ಕುರಿತಂತೆ ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ನಾನು ಹೇಳ್ಕೊಂಡಿದ್ದೆ. ಸಾವಯವ ಕೃಷಿ ಅಥವಾ ಆ, ಸಮಗ್ರ ಕೃಷಿ. ಸಮಗ್ರ ಕೃಷಿಯನ್ನು ನಾವು I F S model ಅಂತ ಕರಿತೀವಿ ಇಂಗ್ಲಿಷ್ ಒಳಗಡೆ. ಸಮಗ್ರವಾಗಿ ಕೃಷಿಯನ್ನ ಮಾಡ್ತಕ್ಕಂಥದ್ದನ್ನ ನಾವು ಸಮಗ್ರ ಕೃಷಿ ಅಂತ ಕರಿತೀವಿ. ಒಂದು ಸುಸ್ಥಿರ ನಿರ ಆ, ನಿರಂತರ ಆದಾಯಕ್ಕಾಗಿ ಸಮಗ್ರ ಕೃಷಿ ಪದ್ಧತಿ ಬಹಳ ಉತ್ತಮ. ಅಂದ್ರೆ ಸುಸ್ಥಿರ ಮತ್ತು ನಿರಂತರ ಆದಾಯ ಒಂದ್ ಪಾಯಿಂಟ್ ಇದು. ನಿರಂತರವಾಗಿ ಆದಾಯ ಬರ್ತಾ ಇರ್ಬೇಕು. ಹೆಂಗೆ ಗೌರ್ಮೆಂಟ್ ಎಂಪ್ಲಾಯಿಗೆ ತಿಂಗಳ ತಿಂಗಳ ಸಂಬಳ ಬರ್ತದಲ್ಲ, ಹಂಗ ತಿಂಗಳ ಇದು ತಿಂಗಳನು ಬರ್ತಿರ್ಬೇಕು, ದಿನಾನೂ ಬರ್ತಿರ್ಬೇಕು ಮತ್ತು ಇಯರ್ಲಿ ಬರ್ತಿರ್ಬೇಕು. ಅದಕ್ಕೋಸ್ಕರ ನಾವು ಒಂದು ಸಮಗ್ರ ಕೃಷಿ ಪದ್ಧತಿಯನ್ನ ಅಳವಡಿಸ್ಕೋಬೇಕಾಗೈತಿ. ರೈತರು ಬೆಳೆಗಳು ನಷ್ಟ ಆಕ್ಕವ ಅಂತಂದು ಹೇಳ್ತಾರ, ನಮ್ದು ಲಾಸ್ ಆಗೈತಿ, ನಮ್ದು ಲಾಸ್ ಆಗೈತಿ ಅಂತ. ಆದ್ರೆ ಸಮಗ್ರ ಕೃಷಿ ಪದ್ಧತಿಯನ್ನ ಅಳವಡಿಸ್ಕೊಳ್ಳೋದ್ರಿಂದ ಈ ಒಂದು ಆ ಲಾಸ್ ಆಗೈತೆ ಅಂತಕ್ಕಂಥ ಪದವನ್ನ ನಾವು ರೈತರು ಅದರಿಂದ ವಿಮುಕ್ತರಾಗ್ಬೋದು ಅಂತಕ್ಕಂಥದ್ದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಲಾಭದಾಯಕ ಮತ್ತು ದ್ವಿ- ಆರ್ಥಿಕವಾಗಿ ದ್ವಿಗುಣಗೊಳ್ತಾರೆ. ಡಬಲಿಂಗ್ the farmer ಅಂತಂದೇಳಿ ಆ, ಈ ಸ್ಕೀಮ್ನ ಬಹಳಷ್ಟು ಸರ್ಕಾರಗಳು ಹೇಳ್ತಾ ಇದ್ದಾವೆ. ಸಮಗ್ರ ಕೃಷಿ ಪ ಆ, ಅಳವಡಿಸಿಕೊಳ್ಳೋದ್ರಿಂದ ರೈತರು ಅವರ ಆದಾಯವನ್ನು ದ್ವಿಗುಣಗೊಳಿಸೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ ನನ್ನ ಪ್ರಕಾರ. ಸಮಗ್ರ ಕೃಷಿ ಪದ್ಧತಿಯ ಮುಖ್ಯ ಘಟಕಗಳು ಯಾವುವು ಅಂತ ನಾವು ಸಮಗ್ರ ಕೃಷಿ ಘಟಕದ ಮುಖ್ಯ ಘಟಕಗಳು ಯಾವುವು ಅಂತ ನಾವು ನೋಡ್ತಾ ಹೋದ್ರೆ, ಕೃಷಿ ಆಧಾರಿತ ಬೆಳೆಗಳು ಅಂದ್ರೆ ತೊಗರಿ, ಹತ್ತಿ, ಕಬ್ಬು ಏನು ಇವು ಹೇಳ್ತೀವಿ ಅವು. ಅದ್ರ ಜೊತೆ ಅದ್ರ ಒಳಗಡೆ ಅಂತರ್ಗತ ಬೇಸಾಯವನ್ನ ಮಾ- ಅಂತರ್ಗತ ಬೆಳೆ ಬೇಸಾಯ ಅಂತ ಮಾಡ್ತಾ ಮಾಡ್ಬೇಕು. ಇದು ಒಂದು ಆ ಸಮಗ್ರ ಕೃಷಿ ಪದ್ಧತಿ ಘಟಕದ ಒಂದು ಘಟಕ ಇದು. ಅದೇ ರೀತಿ ಇನ್ನೊಂದು ಘಟಕ ಯಾವ್ದಪ್ಪ ಅಂದ್ರೆ ತೋಟಗಾರಿಕಾ ಘಟಕ. ತೋಟಗಾರಿಕಾ ಘಟಕ ಅಂದ್ರೆ ಆ ಹಣ್ಣಿನ ಗಿಡ ಆಗಿರ್ಬೋದು, ತರಕಾರಿ ಗಿಡ ಆಗಿರ್ಬೋದು, ಅದೇ ರೀತಿ ಹೂವಿನ ಗಿಡ ಆಗಿರ್ಬೋದು, ಸಾಂಬಾರ್ ಗಿಡ ಆಗಿರ್ಬೋದು, ಸಾಂಬಾರ್ ಬ- ಬೆಳೆಗಳಾಗಿರ್ಬೋದು, ಇವನ್ನ ನಾವು ತೋಟಗಾರಿಕಾ ಬೆಳೆಗಳು ಅಂತ ಕರಿತೀವಿ. ಅದೇ ರೀತಿ ಮೇನ್ ಆಗಿ ಸಾವಯವ ಕೃಷಿ ಅಥವಾ ನೈಸರ್ಗಿಕ ಕೃಷಿ.
ಕೃಷಿ ಮಾಡ್ತು ಅಂದ್ರ ಮುಖ್ಯವಾದ ಒಂದು ಘಟಕ ಯಾವ್ದಪ್ಪ ಅಂದ್ರ ಹೈನುಗಾರಿಕೆ, ಪಶುಪಾಲನೆ. ಇದು ಬಹಳಷ್ಟು ಬಹಳ ಇಂಪಾರ್ಟೆಂಟ್ ಆದ ಘಟಕ. ಕೋಳಿ ಸಾಗಾಣಿಕೆ ಆಗಿರ್ಬೋದು, ಕುರಿ ಸಾಗಾಣಿಕೆ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಈ ಘಟಕಗಳನ್ನ ನಾವು ಅಳವಡಿಸ್ಕೊಳ್ಳೇಬೇಕು. ಅದೇ ತರ ಮತ್ತೆ ಒಂದು ಯಾವ್ದಪ್ಪ ಅಂತ ಹೇಳಿದ್ರೆ ರೇಷ್ಮೆ ಕೃಷಿ. ರೇಷ್ಮೆ ಕೃಷಿನೂ ಕೂಡ ಒಂದು ಸಮಗ್ರ ಕೃಷಿ ಪದ್ಧತಿಯ ಒಂದು ಘಟಕ. ಅದೇ ತರ ಅರಣ್ಯ ಕೃಷಿ. ಅರಣ್ಯ ಕೃಷಿ ನಮ್ಮ ಒಂದು ಏನು ನಮ್ಮ ಲ್ಯಾಂಡ್ ಇರ್ತೈತಿ, ಅಂದ್ರೆ ಭೂಮಿ ಇರ್ತೈತಿ, ಅದ್ರ ಸುತ್ತಾರ್ದ ಏನೈತಿ ನಾವು ಅರಣ್ಯ ಕೃಷಿಯನ್ನ ಮಾಡ್ಕೋಬೇಕು. ಅರಣ್ಯ ಕೃಷಿ ಮಾಡೋದ್ರಿಂದ ನಮಗ ಅದರ ತಪ್ಪಲದಿಂದ ತರ ಇವು ದನ ಕರುಗಳಿಗೆ, ಕುರಿಗಳಿಗೆ ತಪ್ಪಲ ಸಿಗುತ್ತೆ. ಅದೇ ತರ ಅಣಬೆ ಬೇಸಾಯ. ಇವತ್ತು ನಾವು ಅದನ್ನ ಇಂಗ್ಲಿಷ್ನಲ್ಲಿ ಮಶ್ರೂಮ್ ಅಂತ ಕರಿತೀವಿ. ಇವತ್ತು ಅಣಬೆ ಬೇಸಾಯದಿಂದ ಬಹಳಷ್ಟು ಪ್ರಮಾಣದ ದೊಡ್ಡ ಪ್ರಮಾಣದಲ್ಲಿ ಮಾಡಿ ಬಹಳ ಆದಾಯವನ್ನ ಗಳಿಸ್ತಾ ಇದ್ದಾರೆ. ಅದೇ ತರ ಇನ್ನೊಂದು ಘಟಕ ಅಂದ್ರೆ ಸಮಗ್ರ ಕೃಷಿ ಪದ್ಧತಿಯ ಘಟಕದಲ್ಲಿ ಇನ್ನೊಂದು ಘಟಕ ಯಾವ್ದಪ್ಪ ಅಂತಂದ್ರೆ ಜೇನು ಸಾಗಾಣಿಕೆ. ಜೇನು ಸಾಗಾಣಿಕೆ ಒಂದು ಅತ್ಯುತ್ತಮವಾದ ಒಂದು ಕಲ್ಚರ್ ಅದು. ಜೇನು ಸಾಗಾಣಿಕೆಯಿಂದ ಎಷ್ಟೋ ಜನ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಒಂದು ಉದ್ಯಮವಾಗಿ ಬೆಳೆದಿದೆ ಜೇನು ಸಾಗಾಣಿಕೆ ಒಂದು. ಯಾಕಂದ್ರೆ ನಾವೆಲ್ಲ ಮಲ್ಟಿ ಕ್ರಾಪ್ ಗಳನ್ನ ಅಳವಡಿಸ್ಕೊಳ್ಳೋದ್ರಿಂದ ಅಲ್ಲಿ ಹೂಗಳ ಸಂಖ್ಯೆ ಜಾಸ್ತಿ ಇರ್ತೈತೆ. ಹಂಗಾಗಿ ಜೇನು ಮಕರಂದ ಇರುತ್ತೆ, ಅದರಿಂದ ತುಪ್ಪ ಸಿಗುತ್ತೆ. ಆ ಒಂದು ಘಟಕವನ್ನ ನಾವು ಅಳಿಸ್ ಅಳವಡಿಸ್ಕೊಳ್ಬೇಕಾಗ ಅಳವಡಿಸ್ಕೊಂಡಿರ್ಬೇಕಾಗತ್ತೆ. ಅದೇ ತರ ಎರೆಹುಳು ಗೊಬ್ಬರ. ಹಸು ಇದ್ದಾವೆ ಅಂದ ಮೇಲೆ ಎರೆಹುಳು ಗೊಬ್ಬರ. ಯಾಕಂದ್ರೆ ಎರೆಹುಳು ಗೊಬ್ಬರ ಅಂತಕ್ಕಂಥ ಒಂದು ಗೊಬ್ಬರದಲ್ಲಿ ಹದಿನಾರು ತರದ ಪೋಷಕಾಂಶಗಳು ನೀವು ನೋಡಿರ್ಬೋದು. ಯೂರಿಯಾ ಗೊಬ್ಬರದಲ್ಲಿ ಯೂರಿಯಾ ಸಾರಜನಕ ಒಂದ, ಡಿ ಎ ಪಿ ಅಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ ಅಷ್ಟೇ. ಆ ಕಾಂಪ್ಲೆಕ್ಸ್ ಅದ್ರಾಗೂ ಕೂಡ ಎರಡು ಎರಡರಿಂದ ಮೂರು. ಆದ್ರೆ ಈ ಒಂದು ಎರೆಹುಳು ಗೊಬ್ಬರದಲ್ಲಿ ಹದಿನಾರು ಪೋಷಕಾಂಶಗಳು, ಸಾರ ಸಾರಜನಕ, ರಂಜಕ, ಪೊಟ್ಯಾಶ್, ಮ್ಯಾಗ್ನೀಷಿಯಂ, ಕಾಪರ್, ಆ ಎಲ್ಲಾ ತರದ ಪೋಷಕಾಂಶಗಳನ್ನ ಕವರ್ ಮಾಡಿರ್ತದೆ. ಅದೇ ತರ ಇನ್ನೊಂದು ಘಟಕ ಯಾವ್ದಪ್ಪ ಅಂತಂದ ಹೇಳಿ ಜೈವಿಕ ಅನಿಲ ಘಟಕ. ಜೈವಿಕ ಅನಿಲ ಘಟಕ ಅಂದ್ರೆ ಏನಪ್ಪಾ ಅಂತಂದ ಹೇಳಿದ್ರೆ ನಮ್ಮ ಒಂದು ಹಸುಗಳು ಸಗಣಿ ಹಾಕಿರ್ತಕ್ಕಂಥದ್ದನ್ನ ನಾವು ಮರುಬಳಕೆಯಾಗಿ ನಮ್ಮ ಮನೆಯ ಅನಿಲವನ್ನ, ಅಂದ್ರೆ ಅಡಿಗೆ ಮಾಡೋದಕ್ಕೆ ಏನು ಗ್ಯಾಸ್ ಉಪಯೋಗಿಸ್ತೀವಲ್ಲ, ಆ ಗ್ಯಾಸ್ ಅನ್ನ ಅದ್ರ ಮುಖಾಂತರವಾಗಿ ಪೂರೈಸಿಕೊಳ್ತಕ್ಕಂಥದ್ದು, ಅದನ್ನ ಜೈವಿಕ ಅನಿಲ ಘಟಕ ಅಂತ ನಾವು ಕರಿತೀವಿ. ಇನ್ನೊಂದು ಘಟಕ ಏನಂತಂದ್ರೆ ಮೇಜರ್, ಇದು ಬೇಕೇ ಬೇಕು ಪ್ರತಿಯೊಬ್ರು ಮಾಡ್ಕ. ಈಗ ಸಾವಯವ ಸಮಗ್ರ ಕೃಷಿ ಪದ್ಧತಿ, ನೈಸರ್ಗಿಕ ಕೃಷಿ ಏನಾದ್ರು ಮಾಡ್ತಾನೆ ಅಂದ್ರೆ ಕೃಷಿ ಹೊಂಡ ನಾವು ಮಾಡಿರ್ಲೇಬೇಕು ಅಥವಾ ಬೋರ್ವೆಲ್ ಆದ್ರೂ ಇರ್ಬೇಕು. ಯಾಕಂದ್ರೆ ಮುನ್ನೂರ ಅರವತ್ತು ದಿನನೂ ನೀರು ದೊರೀತಕ್ಕಂತ ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನ ಮಾಡ್ಕೊಂಡಿರ್ಬೇಕು.
ಹಾಗಾದಾಗ ಮಾತ್ರ ನಾವು ಒಂದು ಸಮಗ್ರ ಕೃಷಿ ಪದ್ಧತಿಯನ್ನ ಮಾಡ್ತಕ್ಕಂಥದ್ದು ಆಗತ್ತೆ. ಸಮಗ್ರ ಕೃಷಿ ಪದ್ಧತಿಯಲ್ಲಿ ನಾವು ಮೇಲುಗೈಯನ್ನು ಸಾಧಿಸಬಹುದು. ಅದಕ್ಕೋಸ್ಕರ ಯಾರ್ಯಾರು ಸಮಗ್ರ ಕೃಷಿ ಪದ್ಧತಿ, ಸಾವಯವ ಕೃಷಿ ಪದ್ಧತಿಯನ್ನ ಮಾಡ್ಬೇಕು ಅನ್ಕೊಂಡಿದ್ರೆ ಈ ಎಲ್ಲಾ ಘಟಕಗಳನ್ನ ತಾವು ತಮ್ಮ ಒಂದು ಕ್ಷೇತ್ರ ವ್ಯಾಪ್ತಿಯಲ್ಲಿ ಅಳವಡಿಸಿಕೊಂಡಿರ್ಬೇಕು. ನೀವು ತರಕಾರಿ ನೋಡ್ಬೋದು, ಅದು ವಾರ ವಾರ ನಿಮ್ಗೆ ಇನ್ಕಮ್ ತಂದು ಕೊಡುತ್ತಾ. ಹೈನುಗಾರಿಕೆ ನೋಡಿರ್ಬೋದು, ಹೈನುಗಾರಿಕೆ ನಿಮಗೆ ಡೈಲಿ ಇನ್ಕಮ್ ತಂದು ಕೊಡುತ್ತೆ. ಕೋಳಿ ಸಾಗಾಣಿಕೆ ನೋಡಿರ್ಬೋದು, ಅದನ್ನು ಕೂಡ ಒಂದು ಇನ್ಕಮ್. ಆ ತರ ನಾವು ವ್ಯವಸಾಯ ಮಾಡಿದಾಗ ಮಾತ್ರ, ಅದು ಯಾವ ವ್ಯವಸಾಯದಿಂದ ಸಾಧ್ಯ ಅಂತಂದ್ರೆ ಸಮಗ್ರ ಕೃಷಿ ಪದ್ಧತಿಯಿಂದ ಮಾತ್ರ ಇದು ಸಾಧ್ಯ ಅಂತಕ್ಕಂಥದ್ದನ್ನ ನಾನು ಹೇಳೋದಕ್ಕೆ ಬಯಸ್ತೇನೆ. ಯಾವುದೇ ನಾವು ಬರೀ ಒನ್ ಕ್ರಾಪ್ ಹೋದ್ರೆ, ನಮ್ ಒಂದು ಒಂದು ಒಂದೇ ಬೆಳೆಗೆ, ವರ್ಷದಲ್ಲಿ ಒಂದೇ ಬೆಳೆಗೆ ನಾವು ಹೋಗ್ತೀವಿ ಅನ್ನೋದಾದ್ರೆ, ಅಥವಾ ಒಂದು ಅಥವಾ ಎರಡೇ ಬೆಳೆಗೆ ಹೋಗ್ತೀವಿ ಅನ್ನೋದಾದ್ರೆ ನಾವು ಆರ್ಥಿಕವಾಗಿ. ಅದಕ್ಕೋಸ್ಕರ ಎಲ್ಲ ರೈತ ಬಾಂಧವರು ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊಳ್ರಿ, ಹೈನುಗಾರಿಕೆಯನ್ನ ಮಾಡ್ರಿ, ಜೇನು ಸಾಗಾಣಿಕೆ ಮಾಡ್ರಿ, ಹಾ ಹೆಚ್ಚು ಹೆಚ್ಚು ಆದಾಯವನ್ನ ಗಳಿಸ್ರಿ. ಏನು ರೈತರು ಆರ್ಥಿಕವಾಗಿ ಆ, ಸಬಲರಾಗಬೇಕು, ಆ ರೈತರ ಇನ್ಕಮ್ ಡಬಲ್ ಆಗ್ಬೇಕು ಅಂತಾರ, ಇವೆಲ್ಲ ಘಟಕಗಳನ್ನು ನೀವು ಅಳವಡಿಸಿಕೊಂಡಿದ್ದೇ ಆದ್ರೆ ನೀವು ಆರ್ಥಿಕವಾಗಿ ಸಬಲರಾಗ್ತೀರಾ ಮತ್ತು ಡಬಲಿಂಗ್ the farmer ಆಗ್ತೀರಾ ಅಂತಕ್ಕಂಥದ್ದನ್ನ ನಾ ಭರವಸೆಯನ್ನ ನನಗಿದೆ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಇಲ್ಲಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜವಾನ್, ಜೈ ಕಿಸಾನ್.